ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಅನುಭವ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡೋದ್ರ ಮೂಲಕ ನನಗೆ ತಿಳಿಸಿ. ಹಾಗೆ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮ ಮನೆ ದೇವ್ರು ಬಂದು ಹೊಳೆ ದೇವಮ್ಮ, ಹೆಣ್ಣು ದೇವರದು. ತುಂಬ ವರ್ಷಗಳಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಹೋಗ್ಲಿಕ್ಕೆ ಆಗಲೇ ಇಲ್ಲ. ಅದಕ್ಕೆ ಇವತ್ತು ಹೋಗಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಾನು ನಮ್ಮ ಮನೆಯವರು ಇಬ್ಬರು ಹೊರಟಿದ್ದೀವಿ. ಇದು ತುಂಬ ಒಳ್ಳೆ ದೇವಸ್ಥಾನ ಅಂತಲೇ ಹೇಳ್ಬೋದು. ಗದ್ದೆ ಒಳಗಡೆ ಇದೆ ಇದು ದೇವಸ್ಥಾನ. ನಂಜನಗೂಡು ರೋಡಲ್ಲಿ ತಾಂಡವಪುರ ಅಂತ ಊರಿದೆ, ಅಲ್ಲಿ ಹೋದರೆ ಅದು ಹೊಳೆದೇವಮ್ಮ ಇದೆ ಸಿಗುತ್ತೆ. ಅದ್ರ ಮೂಲಕ ನಾವು ಹೋದ್ವಿ. ನಮಗೂ ಇದು ಹೊಸ್ತು, ಅಡ್ರೆಸ್ ಏನೂ ಸರಿಯಾಗಿ ಗೊತ್ತಾಗಲಿಲ್ಲ. ಅಲ್ಲಿ ಎಲ್ಲ ಜನಗಳಿದ್ರಲ್ಲ, ಅವ್ರನ್ನ ಕೇಳ್ಕೊಂಡು ಕೇಳಿಕೊಂಡು ನಾವು ಹೋಗಿದ್ದಾಯಿತು. ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ನಾನು ತುಂಬ ಖುಷಿಯಾಗಿದ್ದೀನಿ. ಹೇಗಿದೆಯೋ ದೇವರು, ಅದು ಫುಲ್ಲು ಗದ್ದೆ ಮಧ್ಯೆ ಇರೋದ್ರಿಂದ ಒಂದು ಸಲನೂ ಅದು ನೋಡೇ ಇಲ್ಲ ನಾನು. ಅದರಿಂದ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ತಾಯಿ ದರ್ಶನ ಮಾಡಲಿಕ್ಕಂತೂ ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಎಷ್ಟೊತ್ತಿಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವೋ ಅನ್ನೋದೇ ನನಗೆ ಎಕ್ಸೈಟ್ಮೆಂಟ್ ಇತ್ತು. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಸಿಗ್ತಾನೇ ಇರಲಿಲ್ಲ ಅಡ್ರೆಸ್ಸು. ಹಾಗೆ ಇದು ನೋಡಿ ಏರ್ಪೋರ್ಟ್ ರೋಡು. ಇದು ಏರ್ಪೋರ್ಟ್ ರೋಡಂತೂ ಫುಲ್ಲು ಜಾಮ್ ಪ್ಯಾಕು, ವೆಹಿಕಲ್ಸ್ ಅಂತೂ ತುಂಬ ಹೋಗ್ತಾಯಿದ್ವು. ಹಾಗೆ ಅದನ್ನು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡ ಏರ್ಪೋರ್ಟ್ ಅಂತಲೇ ಹೇಳ್ಬೋದು ಮೈಸೂರಿನಲ್ಲಂತೂ. ಈಗ ಫೈನಲಿ ನಾವು ತಾಂಡವಪುರದಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಹಳ್ಳಿಗಳಿದೆ. ತಾಂಡವಪುರ ಬಿಟ್ಟು ಹಳ್ಳಿ ಒಳಗಡೆ ಹೋಗಬೇಕು. ಫುಲ್ಲು ಅಲ್ಲೆಲ್ಲ ಫುಲ್ಲು ಹಸಿರು ಅಂತಲೇ ಹೇಳ್ಬೋದು. ಈ ಕಡೆ ಕಾವಲಿ, ಈ ಕಡೆ ಗದ್ದೆಗಳು, ಅದ್ರ ಮಧ್ಯೆ ಹೋಗ್ತಿದ್ರೆ ನೋಡೋಕ್ಕಂತೂ ಒಂದು ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಏಕೆಂದರೆ ಎಲ್ಲಿ ಸುತ್ತಮುತ್ತ ಬರೀ ಹಸಿರು ನೀರೇ ಇದೆ ಫುಲ್ಲು. ನನಗಂತೂ ಈ ಸ್ಟಾರ್ಟಿಂಗ್ ನೋಡ್ತಾ ಇದ್ರೇ ಆ ದೇವಸ್ಥಾನ ಹಿಂಗಿರ್ಬೋದು ಅನ್ನೋದು ಒಂದು ಕಲ್ಪನೆ ಸಿಕ್ತು ನನಗೆ. ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿ. ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು.
ಕೊನೆಗೂ ಫೈನಲ್ ಆಗಿ ಬಂದ್ವಿ. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅಲ್ಲಿಗೆ ದೇವಸ್ಥಾನದ ಒಳಗಡೆ ಹೋಗೋವರೆಗೂ ಇದೇ ಥರ ಮೆಟ್ಲುಗಳೆಲ್ಲ ಒಂಥರ ಚೆನ್ನಾಗಿ ಮಾಡಿದರು. ಇಲ್ಲೆಲ್ಲ ಫುಲ್ಲು ನಾಟಿ ಎಲ್ಲ ನಡೀತಾ ಇದೆ ಅಂತ ಅನಿಸುತ್ತೆ. ಎಲ್ಲ ಫುಲ್ ಹಸ್ರಾಗಿದೆ, ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಇದು ಹೊಳೆ, ಇದು ದೇವಸ್ಥಾನದ ಮುಂದೆ ಇರುವಂಥ ಇದು ಹೊಳೆ, ಇದು ನಂಜನಗೂಡು ಹೊಳೆ. ನಂಜನಗೂಡಿಂದ ಮಾಮೂಲಿ ಸೀದಾ ಇಲ್ಲಿಗೆ ಬಂದು ಜಾಯ್ನ್ ಆಗಿರುವಂಥದ್ದು. ದೇವಸ್ಥಾನದಿಂದ ಹರಿದು ಹೋಗುವಂಥ ಹೊಳೆ ಇದು. ಎಷ್ಟು ತುಂಬುದು ಹೊಳೆ ಅಂತ ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತು. ಅಷ್ಟೊಂದು ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿತ್ತು. ನಾವಂತೂ ಸುಮಾರು ಒಂದು 10 ನಿಮಿಷ ಹೊಳೆನೇ ನೋಡಿಕೊಂಡು ಹಂಗೆ ಸ್ವಲ್ಪ ವೀಡಿಯೋಸ್ನೆಲ್ಲ ಮಾಡಿಕೊಂಡು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಈಗ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಹಾಂ, ಸರಿ ಸರಿ, ಹೋಗಿ ಸರ್. ಇಲ್ಲಿ ನೋಡಿ ಎಂಟಾಗ್ಯಾರು ಹೋಗಿ ಮಾಡ್ತಾ.
ಇದೇ ದೇವಸ್ಥಾನ ಎಂಟ್ರೆನ್ಸು. ಇವರೇ ನೋಡಿ ನಮ್ಮ ಮನೆ ದೇವತೆ ಹೊಳೆ ದೇವಮ್ಮ. ಅವರು ತಂಬಡಪ್ಪ ಅಂತ ಅದೇ ಊರಿನಲ್ಲಿ ಅವರು ಇರೋದು. ಅವರೇ ಪೂಜೆಯನ್ನು ಮಾಡ್ತಾಯಿದ್ರು. ಪಾಪ ತುಂಬ ವಯಸ್ಸಾಗಿತ್ತು. ಪಾಪ ಹೆಂಗೋ ಪೂಜೆ ಮಾಡಿಕೊಟ್ರು.
ಕುಂತೀವಿ.
ಇದೊಂದು ಮಾತ್ರ ದೇವಸ್ಥಾನ ಮಾತ್ರ ಅಷ್ಟೇ.
ಇದೊಂದು ಹಾಕತ್ತೀವಿ ಅಷ್ಟೇ. ಒಂದು ಗಂಟೆ ಇದ್ದರೆ 2 ಗಂಟೆ ಕುಂತೀವಿ.
ಹಾಂ, ಈಗ ನೀವೇ ಕರ್ಕೋಬೇಕೇನೋ ಅವ್ರ ಮನೆಗೆ?
ಯಾರೋ ಇಲ್ಲ ಹೇಳಿ, ಅವ್ರ ಗಾಡಿ ಅದ, ನೀವು ಸೈಕಲ್ನ
ಬುದ್ಧಿ ಓಡಿಸ್ಕೋದಾರಾ?
ಓ, ಗಾಡಿ
ಏತ್ಕೊಳ್ಳಿ, ಅವರು ಚಿಕ್ಕನ್ಯ.
ಗಾಡಿನ ಓಡ್ಸಾರ.
ಚಿಕ್ಕನ್ ಅಲ್ಲಿಂದ ಬಂದಿರೋದವರು?
ಹಾಂ, ಗಾಡಿ ಓಡಿಸ್ತಾನಾಳೆ.
ಹೌದಾ?
ಹಾಂ
ಪರವಾಗಿಲ್ಲ. ಅಲ್ಲಿ ಗದ್ದೆ ಮೇಲೆ ಓಡಿಸ್ಕೊಯ್ತಾರಲ್ಲ.
ಹಾಂ, ಏರಿ ಕುಂಕುಮ ಕಟ್ಟಿ ಹಾಕಬಿಡಿ.
ಹ್ಞೂ, ಅಂಗಡಿಗೆ ಹೋಯ್ತದೆ ಸಾಕು.
ಅವರು ಅದೇ ಊರಿನವರು. ಅವ್ರ ಮಾತು ಕೇಳಿ ನೀವು ಏನು ಅಂದ್ಕೋಬೇಡಿ, ಅವ್ರ ಊರ ಭಾಷೆನೇ ಅದೇ ಥರ. ಏಕೆ ಅಂದರೆ ಅವ್ರವ್ರ ಭಾಷೆ ಅವ್ರಿಗೆ ಹೆಚ್ಚಲ್ವ. ನಾವು ವಿಡಿಯೋ ನೋಡ್ಬಿಟ್ಟು ಏನಪ್ಪ ಹಿಂಗೆ ಮಾತಾಡ್ತಿದ್ದಾರೆ ಅಂತ ಅಂದ್ಕೋಬಾರ್ದಲ್ವ.
ಹೌದಾ? ಇದು ಇಲ್ಲೇ ಇಲ್ಲ.
ಹಾಂ, ಅಲ್ಲಿ ಮಡಿಗೆ
ಏಕೆ ಅಂತಂದರೆ ಅವ್ರ ಪ್ರೀತಿ, ಅವರು ಅದೇ ರೀತಿ ಮಾತಾಡ್ತಾರೆ.
ಬರ್ತೀವಿ.
ದಯವಿಟ್ಟು ಯಾರೂ ವಿಡಿಯೋ ನೋಡಿಬಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಏನು ಈ ಥರ ಎಲ್ಲ ಮಾತಾಡ್ತಾರೆ ಅಂತ.
ಇದೆ ಹಾಕತ್ತೀವಿ.
ಇಲ್ಲಿನ ಒಂದು ವಿಶೇಷ ಏನಂತ ಅಂದರೆ, ಈ ತಾಯಿ ಬಂದು ಇಲ್ಲಿ ನೆಲೆಸ್ಲಿಕ್ಕೆ ಏನು ಕಾರಣ ಅಂತ ಅಂದರೆ, ಒಬ್ಬರು ಬಿಸ್ನೆಸ್ ಮ್ಯಾನು ತುಂಬ ಅವ್ರ ಬಿಸ್ನೆಸ್ಸಲ್ಲಿ ಲಾಸ್ ಆಗಿ ಅವರು ದೇವ್ರ ಹತ್ರ ಕೇಳ್ಕೊಂಡಿದ್ರಂತೆ.
ಅದೇನು ಬೀಗ ಹಾಕಲಕ್ಕ ಹೋಗಿ. ಈಗ ಎಷ್ಟೊಂದು ಬಿದ್ದರು ಏನು ಎತ್ತಿಲ್ಲ.
ಉಜಿರೆಲ್ಲ ಸೇರ್ಕೊಂಡಿದ್ದೀನಮ್ಮ.
ಹಂಗಾಗಿ ನೀನು ನನ್ನ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡಿದ್ರೆ ನಿನಗೆ ಈ ಥರ ಒಂದು ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಆ ವ್ಯಕ್ತಿ ಹರ್ಸ್ಕೊಂಡು ಈ ದೇವಸ್ಥಾನನ ಕಟ್ಟಿಸಿರೋದು.
ಹ್ಞೂ, ಅವ್ರದ್ದೇ ಎಲ್ಲ ಮನೆ ಎಲ್ಲ
ಅವರು TVS ಕಂಪ್ನೀಲಿ ದೊಡ್ಡ ಮ್ಯಾನೇಜರ್ ಆಗಿದ್ದಾರೆ ಈಗ.
ಇಲ್ಲ, 6 ತಿಂಗಳೇ, 7 ತಿಂಗಳು ಡಿಸೆಂಬರ್ಗೆ.
ಅವ್ರದ್ದೇ ಓನ್ ಕಂಪ್ನಿ ಅದು. ನಂಜನಗೂಡಲ್ಲಿ ನೀವು ಅಲ್ಲಿ ಇರೋರು ಯಾರಾದ್ರು ವಿಡಿಯೋ ನೋಡ್ತಾ ಇದ್ದರೆ ಅದು ಗೊತ್ತಿರುತ್ತೆ
ಪೂಜೆ
ಇದು ಸೋಮೇಶ್ವರ.
ನಿಮಗೆ ಅಂತ ಅನಿಸುತ್ತೆ.
ಹಾಂ, ಅಲ್ಲೇ ಆಯ್ತಲ್ಲ ಅದು.
ಹಾಂ
ಹಾಂ, ಅಲ್ಲಿ ಫಸ್ಟ್ ಅದೇ ಸಿಕ್ತಲ್ಲ ಆ ಕಡೆ, ಅದು ಗದ್ದೆ ಮಧ್ಯೆನೇ ಇರೋದು.
ಹಾಂ ಹಾಂ, ಅಲ್ಲಿ ದೇವಸ್ಥಾನ ಅದು ಚೆನ್ನಾಗದಳೆ, ಅಂದರೆ ಜನಸಂಖ್ಯೆ ಇಲ್ಲ ಅಲ್ಲಿ.
ಚೆನ್ನಾಗಿ ಮಾಡೋರು ನೀಟಾಗಿ. ಹ್ಞೂ ಹ್ಞೂ.
ಶಿವರಾತ್ರಿಗೆ ಮಾತ್ರ ಅಲ್ಲಿ ಶಿವ.
ನಮ್ಮೂರಲ್ಲಿದ್ದು ಅಮ್ಮ ಎಲ್ಲಿದ್ದಾಳೆ ಬೂತ್ಕಳಿಂದ ನಾವು ಬಂದಿರ.
ಮತ್ತು ಹಂಗೆ ನಿಮ್ಮ ಅಲ್ಲಿಯವರೇ ಜಾಸ್ತಿ ಹೇಳಿ ಬೂತ್ಗಳವರು.
ಅಲ್ಲಿ 60 ಕೊಳಾಮೆ ನಾವು, ನಮ್ಮ 55 ಕೊಳಾಮೆ. ಹಾಂ, ಈ ಕಾರ್ಯಕ್ರಮ.
ಬೆಳಿಗ್ಗೆ ಸಹ ಬೆಳಿಗ್ಗೆನೇ ಬಂದಿದ್ರು ನಿಮ್ಮ ಬೂತ್ಗಳವರು, ಒಬ್ಬ ಹೆಂಗಸರು ಆ ತಮ್ಮನ ಕರ್ಕೊಬಂದಿದ್ರು, ಸ್ಕೂಟ್ರಲ್ಲಿ ಬಂದಿದ್ರು.
ಹೌದಾ? ಹ್ಞೂ. ತಮ್ಮ ಕರ್ಕೊಂಡು ಅಷ್ಟೇ ದೂರ ನಮ್ಗೆ ಅಷ್ಟೇ. ನಾವ್ರ ಮೈಸೂರಾಮಿ ಬೇಗ ನೋಡ್ತೀವಿ.
ಸ್ಕೂಟ್ರಲ್ಲಿ ಬಂದು ಇಲ್ಲಿ ಮಾಡಿಸ್ಕೊಂಡು ನನಗೆ ಹುಡುಗರು ನಂಜುಂಡಪ್ಪನ್ಗೆ.
ಹಾಂ ಹಾಂ, ಹಿಂಗೆ ಹೋಗೋದ ನಂಜನಗೂಡಿಗೆ?
ಹಾಂ, ಇಲ್ಲೇ ಹೋಗೋದು ಅಲ್ಲಿ ಸೇತುವೆ ಆಗೋದಲ್ಲ ಬಿಡಿ.
ಹಾಂ
ಅಲ್ಲಿ ನೋಡಿ, ಅಲ್ಲಿ ಕಾರು ಹೋಯ್ತಾ ಸ್ಕೂಟ್ರು ಅಲ್ಲೇ ಹೋಯ್ತು.
ಹಾಂ ಹಾಂ ಹಾಂ. ಇಲ್ಲಿಂದ ಹೋದ್ರೆ ನಂಜನಗೂಡು ಹೋಯ್ತೆ ಅಷ್ಟೇ.
ಒಂದು 3 ಕಿಲೋಮೀಟ್ರ್ ಅಷ್ಟೇ ನಂಜನಗೂಡು ಅಷ್ಟೇ, 3-4.
ಚೆನ್ನಾಗಿ ಮೇಂಟೈನ್ ಮಾಡೋರು ಹೋಟೆಲ್ಲಿ ನೀಟಾಗಿ.
ಹಾಗೆ ಆ ಊರ ವಿಶೇಷತೆ ಬಗ್ಗೆ ಅವರು ಊರಿನ ಯಜಮಾನ್ರು ಅವರು, ನಾವು ಎಲ್ಲ ಕೇಳಿದ್ವಿ, ಹಿಂಗೆ ಇಲ್ಲಿ ಬರೋದು ನಮಗೆ ಬರಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಯಿತು, ಯಾವ ಥರ ಇದು ದೇವರು ಹೆಂಗೆ ಅಂತೆಲ್ಲ ಕೇಳಿದ್ವಿ. ಅದಕ್ಕೆ ಪಾಪ ಚೆನ್ನಾಗಿ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ತಾಯಿದ್ರು. ಈ ಥರ ಹಿಂಗೆ ಬನ್ನಿ, ಈ ಥರ ಇದೆ, ಈ ಥರ ಈ ದೇವಸ್ಥಾನ ಹಿಂಗಾಗಿದೆ ಅಂತೆಲ್ಲ ಪಾಪ ಎಲ್ಲ ಡೀಟೇಲಾಗಿ ಹೇಳಿದ್ರು. ತುಂಬ ಖುಷಿ ಆಯಿತು. ಏನಾದರೂ ಗೊತ್ತಿಲ್ಲದೆ ಇದ್ದವ್ರಿಗೆ ಈ ಥರ ಹೇಳ್ಕೊಟ್ರೆ ನಮಗೂ ಒಂದು ರೀತಿ ಏನೋ ಒಂಥರ ಖುಷಿ ಅನಿಸುತ್ತೆ. ನಾವು ಅಷ್ಟು ದೂರದಿಂದ ಬಂದ್ರೂ ಪಾಪ ಈ ಥರ ರೆಸ್ಪಾನ್ಸ್ ಮಾಡೋರು ಒಬ್ರು ಇದ್ದಾರಲ್ಲ ಅಂತ ಅವ್ರ ಮಾತುಗಳು ಕೇಳಂತೂ ತುಂಬ ಖುಷಿ ಆಯಿತು. ಹಾಗೆ ನಾವು ಹಂಗೆ ಒಂದು ವೀಡಿಯೋಸ್ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಎಲ್ಲ ವೀಡಿಯೋಸ್ ಎಲ್ಲ ತೊಗೋತಾ ಇದ್ದೀವಿ, ಫೋಟೋಸು ವೀಡಿಯೋಸ್ ಎಲ್ಲ. ಇಂಥ ಸುಂದರವಾದ ಪ್ಲೇಸ್ ನೋಡಿದ್ಮೇಲೆ ವೀಡಿಯೋಸ್ ತೊಗೊಳ್ದೆ ಇರೋಕ್ಕೆ ಮನಸ್ಸೇ ಆಗಲ್ಲ. ಎಲ್ಲಿ ನೋಡಿದ್ರು ಹಸಿರು, ಆ ನೀರು, ಫೋಟೋಶೂಟ್ಗಂತೂ ಹೇಳಿ ಮಾಡಿಸ್ದಾಗಿದೆ. ನಿಮಗೇನಾದರೂ ಇಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋ ಐಡಿಯಾಸ್ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನನ್ನ ಅಡ್ರೆಸ್ಸನ್ನು ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ, ಒಂದೇ ಒಂದು ಸಲ ವಿಸಿಟ್ ಮಾಡಿ ನೀವು ಕೂಡ. ನಾನು ಹಂಗೂ ಇನ್ನೊಂದು ಡ್ರೆಸ್ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇಷ್ಟು ಚೆನ್ನಾಗಿದೆ ಅಂತ ಗೊತ್ತಿರಲಿಲ್ಲ. ಗೊತ್ತಿದ್ದರೆ ನಾನು ತಗೊಂಡೇ ಬಂದುಬಿಡ್ತಾಯಿದ್ದೆ. ಒಂದೇ ಡ್ರೆಸ್ಸಲ್ಲಿ ಅಷ್ಟೊಂದು ಫೋಟೋಸ್ನ ತೊಗೊಂಡಿದ್ದಾಯಿತು, ವೀಡಿಯೋಸು ಕೂಡ ಮಾಡಿಕೊಂಡೆ. ಐಡಿಯಾ ಇರಲಿಲ್ಲ ಅಲ್ವಾ, ಹಂಗಾಗಿ ಅದೇ ಡ್ರೆಸ್ಸಲ್ಲೆಲ್ಲ ಮಾಡಿದ್ದಾಯಿತು. ನಾನು ಕೂಡ ಫೋಟೋಶೂಟ್ನ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಫ್ಯಾಮಿಲಿ ಎಲ್ಲ. ಹಂಗೇನಾದರೂ ಪ್ಲ್ಯಾನ್ ಇದ್ದರೆ ಇಲ್ಲಿಗೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಕರೆಕ್ಟಾಗಿ ಎಲ್ಲ ಅಡ್ರೆಸ್ ಎಲ್ಲ ಗೊತ್ತಾಯ್ತಲ್ಲ, ಇನ್ನಂತೂ ಬರ್ತಾನೆ ಇರ್ತೀನಿ ನಾನು ಈ ಪ್ಲೇಸ್ಗಂತೂ ಮಿಸ್ ಮಾಡಲ್ಲ. ನಂದು ಮೇಕಪ್ಪದು ಇದಿರೋದ್ರಿಂದ ಏನಾದರೂ ಫೋಟೋಶೂಟ್ ಇದ್ದರೆ ಖಂಡಿತ ಇಲ್ಲಿಗೆ ಬಂದು ನಾನು ಫೋಟೋಶೂಟ್ನೆಲ್ಲ ಮಾಡ್ಕೊಂಡು ಹೋಗ್ತೀನಿ. ಯಾವುದಾದ್ರೂ ಮಾಡಲ್ಗೆ ಏನಾದರೂ ಮೇಕಪ್ ಮಾಡಿ ಫೋಟೋಶೂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲೇ ಫೋಟೋಶೂಟ್ನ ಮಾಡ್ಕೊಳ್ಳೋಣ. ಔಟ್ಡೋರ್ ಫೋಟೋಶೂಟ್ ತುಂಬಾ ಚೆನ್ನಾಗಿರುತ್ತೆ, ಅದರಿಂದ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ,
ಅಲ್ಲಿ ಊರಿನಲ್ಲಿ ಒಬ್ಬರು ಯಜಮಾನರು ಹೇಳ್ತಾಯಿದ್ರು, ಇದು ಗದ್ದೆ ಎಲ್ಲ ಫುಲ್ಲು ನಾಟಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಖಾಲಿ ಖಾಲಿ ಥರ ಇದೆ, ಪೈರುಗಳೆಲ್ಲ ಇನ್ನೊಂದು ಸ್ವಲ್ಪ ಉದ್ದ ಉದ್ದ ಬೆಳ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ನಿಮಗೆ ಫೋಟೋಗಳೆಲ್ಲ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಅಂದರು.
ಹಂಗೆ ನೋಡು, ಹೋಗ್ಬೇಡ ಇರು. ದೇವಸ್ಥಾನ ತೋರಿಸು ಕೈಲಿ ಹಿಂಗೆ. ಇನ್ನೊಂಚೂರು ಹಂಗೆ ನಡ್ಕೊ ಬಾ ಹತ್ರಕ್ಕೆ, ನನ್ನ ಹತ್ರಕ್ಕೆ ಬಾ, ಹಂಗೆ ನಡ್ಕೊಂಡು ಬಾ, ಕೈ ಬಿಡು, ನೆಟ್ಟಗೆ ಬಾ ಮಾಮೂಲಿ. ತಲೆ ಒರ್ಗಿಸ್ಕತಿಯ, ನೆಟ್ಟಗೆ
ಹೌದು, ಅವ್ರು ಹೇಳ್ದಾಗೇ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಸ್ರಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು.
ವಿಡಿಯೋ ಇರು ಇರು, ಹಂಗೆ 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 ಹಂಗೆ
ಇನ್ನೊಂದು ಒಂದು 6 ತಿಂಗಳಾದರೆ ಎಲ್ಲ ಪೈರುಗಳೆಲ್ಲ ಉದ್ದ ಬಂದಿರುತ್ತಂತೆ. ಆವಾಗ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತಂತೆ.
ಹಂಗೆ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಇಲ್ಲೆಲ್ಲ ಫುಲ್ಲು ಹಸ್ರಾಗಿ ತುಂಬ ಚೆನ್ನಾಗಿರುತ್ತೆ.
ನೇಚರ್ ಬರಬೇಕು, ನಾವು ಬರಬೇಕು.
ನೋಡಿ, ಮಧ್ಯನೇ ಗದ್ದೆ, ಅವ್ರು ಹೇಳ್ದಾಗೆ ಗದ್ದೆ ಮಧ್ಯನೇ ದೇವಸ್ಥಾನ ಇರೋದು, ಸುತ್ತ ಗದ್ದೆ ಇರೋದು ಈ ಥರ. ಮತ್ತು ಇಲ್ಲಿ ಒಂದು ಇನ್ನೊಂದು ವಿಶೇಷ ಏನಂತ ಅಂದರೆ, ಇದು ಗೌರ್ಮೆಂಟ್ಗೆ ಈ ದೇವಸ್ಥಾನ ಅಡಾಪ್ಟ್ ಆಗಿದೆಯಂತೆ. ಅವರೇ ಎಲ್ಲ ಮೇಂಟೆನೆನ್ಸು ಕೂಡ ಅವರೇ ಮಾಡಿರೋದಂತೆ. ಅದಕ್ಕೆ ಎಲ್ಲೂ ಕೂಡ ಒಂದು ಏನು ಕಸ ಆಗಲಿ, ಇನ್ನೊಂದಾಗಲಿ, ಗಲೀಜಾಗಲಿ ಏನೂ ಇರಬಾರ್ದು. ಸುತ್ತಮುತ್ತ ಎಲ್ಲ ಆದಷ್ಟು ನೀಟಾಗಿ ಇಟ್ಕೋಬೇಕು ಅಂದ್ಬಿಟ್ಟು ಅವರು ಆವಾಗವಾಗ ಬಂದು ವಿಸಿಟ್ ಮಾಡ್ತಾ ಇರ್ತಾರಂತೆ. ಏಕೆಂದರೆ ಇಲ್ಲಿ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ಈ ದೇವಸ್ಥಾನ ಇನ್ನೂ ಅಷ್ಟು ಯಾರಿಗೂ ಗೊತ್ತಿಲ್ಲ.
ಮನೆ ದೇವರ ದರ್ಶನ ಆಗಿ ಈಗ
ಹಂಗಾಗಿ ಜನನೂ ಅಷ್ಟೇ ಇಲ್ಲಿ ಜಾಸ್ತಿ ಯಾರೂ ಬರೋಕ್ಕೆ ಹೋಗಲ್ಲ ಪೂಜೆ ಮಾಡ್ಸೋಕ್ಕಾಗಲಿ.
ನಮ್ಮ ಗಾಡಿಯ ಕಡೆಗೆ ಪಯಣ.
ಅಲ್ಲಿ ಸುತ್ತಮುತ್ತ ಹಳ್ಳಿ ಹಾಗೆ ಅಲ್ಲಿ TVS ಏನು ಫ್ಯಾಕ್ಟ್ರೀಸ್ ಇದೆಯಾ, ಆ ಎಂಪ್ಲಾಯಿಗಳು ಬಂದು ಮಾತ್ರ ಇಲ್ಲಿ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ.
30 ವರ್ಷದಲ್ಲಿ ಮೊದಲ ಬಾರಿಗೆ ನಾನು ನನ್ನ ಹೆಂಡತಿಯ ಜೊತೆ
ಇನ್ಯಾರಿಗೂ ಅಷ್ಟು ಈ ದೇವಸ್ಥಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ತಾಯಿಯ ದರ್ಶನಕ್ಕೆ. ಹೆಂಗಿತ್ತು ದೇವಸ್ಥಾನ ಹೇಳೇನಾರು
ದೇವಸ್ಥಾನ ಸೂಪರ್ ಚೆನ್ನಾಗಿತ್ತು. ಇಲ್ಲಿ ನೋಡು ಪಾಪ, ನೀರೇ ಎಷ್ಟ್ ಚೆನ್ನಾಗೈತೆ.
ನೋಡಿ.
ಪಾಪ ಇನ್ನೊಂದ್ ತೆಗಿ, ಚೆನ್ನಾಗೈತೆ.
ಸುತ್ತ ಗದ್ದೆ, ಕಪಿಲ ನದಿ ತೀರ, ಮಧ್ಯದಲ್ಲಿ ನಮ್ಮ ಮನೆ ದೇವತೆ ಹೊಳೆಯಮ್ಮ ದೇವಮ್ಮ ತಾಯಿ ನೆಲೆಸಿದ್ದಾರೆ ನೋಡಿ. ಸ್ವರ್ಗ ಎಲ್ಲಿದೆ ಅಂದರೆ ಇಲ್ಲಿ ಬಂದರೆ ಇರ್ತದೆ.
ನಮ್ಮ ಮನೆಯವರಂತೂ ಫುಲ್ಲು ಖುಷಿಯಾಗಿದ್ದರು. ಕೊಡು, ನಾನು ವಿಡಿಯೋ ಮಾಡ್ತೀನಿ, ನಾನು ಮಾತಾಡ್ತೀನಿ ಅಂತ ಅವರು ಮಾತಾಡಿದ್ದಾರೆ. ಏನಾದರೂ ತಪ್ಪಾಗಿ ಮಾತಾಡಿದರೆ ಯಾರೂ ಏನೂ ಅಂದ್ಕೋಬೇಡಿ. ಅವರು ಅಷ್ಟೊಂದು ಖುಷಿಯಿಂದ ನಮ್ಮ ಮನೆ ದೇವತೆನ ದರ್ಶನ ಮಾಡಿದ್ವಿ ಅನ್ನೋದೊಂದು ಖುಷಿ ಅವ್ರಿಗೆ ತಡೆಯೋಕ್ಕಾಗಲಿಲ್ಲ. ನನಗಂತೂ ಅವ್ರಿಗಿಂತ ದುಪ್ಪಟ್ಟು ಖುಷಿ ಆಯಿತು ಅಂತಲೇ ಹೇಳ್ಬೋದು. ತುಂಬ ವರ್ಷಗಳ ಮೇಲೆ ನಾವು ದರ್ಶನನ ಮಾಡೋಕ್ಕೆ ಬಂದಿರೋದ್ರಿಂದ ಅದು ಮಾತಲ್ಲಿ ವರ್ಣಿಸೋಕ್ಕಾಗಲ್ಲ, ಅಷ್ಟೊಂದು ಖುಷಿ ಆಯಿತು. ಇಲ್ಲಿ ಸುತ್ತಮುತ್ತ ಎಲ್ಲ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟು ಚೆನ್ನಾಗಿದೆ ಪ್ಲೇಸು. ಹಾಗೆ ಇಲ್ಲಿ ಬರೋ ರಸ್ತೆಯಲ್ಲೇ ಒಂದು ಅಡಿಕೆ ತೋಟ ಸಿಕ್ತು. ಅದು ಅಷ್ಟೇ ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿತ್ತು. ನಾನಂತೂ ಒಂದು ಪ್ಲ್ಯಾನ್ನೇ ಮಾಡ್ಕೊಬಿಟ್ಟಿದ್ದೀನಿ. ನಂದೇನಾದರೂ ಮೇಕಪ್ ಅದೇನಾದರೂ ಅಕಾಡೆಮಿ ಏನಾದರೂ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಮಾಡೆಲ್ಗಳಿಗೆ ಫೋಟೋ ಶೂಟ್ಗೆ ಇಲ್ಲೇ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಔಟ್ಡೋರ್ ಶೂಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಈಗಲಿಂದನೇ ಎಲ್ಲ ನೋಡ್ಕೊಂಡಿದ್ದೀನಿ, ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದೀನಿ, ಬಂದು ಇಲ್ಲಿ ಫೋಟೋಶೂಟನ್ನು ಮಾಡೋಣ ಅಂತ. ನನಗಂತೂ ಒಂದು ದೊಡ್ಡ ಪ್ಲ್ಯಾನೇ ಇದೆ, ಒಂದು ಒಳ್ಳೆ ಪ್ಲೇಸ್ ಸಿಕ್ತು ಅಂತಲೇ ಹೇಳ್ಬೋದು. ನೋಡೋಣ ನಮ್ಮ ಮನೆ ದೇವತೆ ಹೆಂಗೆ ನಮಗೆ ಆಶೀರ್ವಾದ ಮಾಡ್ತಾಳೆ ಅಂತ. ತುಂಬ ಖುಷಿಯಲ್ಲಿ ಇದ್ದೀನಿ ನಾನು ಕೂಡ.
ಇನ್ನು ನಾವು ಮೈಸೂರಿಗೆ ರೀಚ್ ಆದ್ವಿ. ಅಲ್ಲೇ ಬರ್ತಾ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಹೋಟ್ಲಿಗೆ ಹೋದ್ವಿ. ತುಂಬ ಹಸಿವಾಗ್ತಾಯಿತ್ತು. ಬೆಳಿಗ್ಗೆ ತಿಂದಿದ್ದು ತಿಂಡಿನ. ನಾವು ಬರೋಷ್ಟರಲ್ಲಿ ಸುಮಾರು ಒಂದು 2:30 ಹತ್ತತ್ರ ಆಗಿತ್ತು. ಈ ಹೋಟ್ಲಲ್ಲಿ ಏನಾದ್ರು ಮಾಡೋದು ಅಂದ್ಬಿಟ್ಟು ಅಲ್ಲೇ ಹೋಟ್ಲವರು ಏನಾದರೂ ಸ್ನ್ಯಾಕ್ಸ್ ಥರ ತಗೊಂಡು ಅಂತ ಹೇಳಿದ್ರು. ನಮ್ಮ ಮನೆಯವರು ರೋಟಿ ಕರಿ ತಗೊಂಡ್ರು. ಹಾಗೆ ನಾನು ನೂಡಲ್ಸ್ನ ತಗೊಂಡೆ. ಇನ್ನು ಮನೆಗೆ ಹೋದರೆ ಸ್ವಲ್ಪ ರೆಸ್ಟ್ ಮಾಡಬೇಕು, ಅದಕ್ಕೋಸ್ಕರ ಇಲ್ಲೇ ಏನಾದ್ರು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ತಿಂತಾಯಿದ್ದೀವಿ. ಇವಾಗ ಫೈನಲಿ ಮನೆಗೆ ಬಂದಿದ್ದೀವಿ. ಏನೂ ಮನೆಯಲ್ಲಿ ಮಾಡಿಲ್ಲ, ಸಂಜೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಈಗ ಹೋಟ್ಲಲ್ಲಿ ತಿಂದಿದ್ವಲ್ಲ ಲೈಟಾಗಿ, ಇನ್ನೇನು ಹೊಟ್ಟೆ ಏನೂ ಹಸಿಯುತ್ತಾ ಇರಲಿಲ್ಲ. ಹಾಗಾಗಿ ಸರಿಯಾಗಿದ್ದರೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಂಗೆ ಶೇರ್ ಕೂಡ ಮಾಡಿ. ಹಾಗೆ ನಿಮ್ಮ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ವಿಡಿಯೋನ ಸಪೋರ್ಟ್ ಮಾಡಿ. ಮತ್ತೊಂದೇ ಒಳ್ಳೆ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. Bye, take care.